Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ ನಲವತ್ತೆರಡನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಮಧೂರು ವಿಷ್ಣು ಪ್ರಸಾದ್, ವ್ಯಾಖ್ಯಾನಕಾರರು ಡಾಕ್ಟರ್ ಇ ಮಹಾಬಲ ಭಟ್.
ಶ್ರೀರಾಮಚಂದ್ರನ ಅಶ್ವಮೇಧಯಾಗದ ಕುದುರೆ ಶತ್ರುಘ್ನನ ನೇತೃತ್ವದಲ್ಲಿ ಮುಂದುವರೆದಿದೆ. ತೀವ್ರವಾದ ಬೇಸಿಗೆಯ ನಡುವೆ ಅರಣ್ಯದ ಆ ತಂಪಾದ ಸರೋವರವನ್ನು ಕವಿ ಬಹಳ ಸೊಗಸಾಗಿ ವರ್ಣಿಸ್ತಾನೆ. ಪ್ರಕೃತಿಯೇ ದೇವರು ಎಂಬುದಕ್ಕೆ ಮುದ್ದಣ ಮಹಾಕವಿಯ ಈ ವರ್ಣನೆ ಸರ್ವಸಾಕ್ಷಿಯಾಗಿ ಪರಿಣಮಿಸುತ್ತದೆ. ಈ ಪ್ರಕೃತಿಯ ವರ್ಣನೆ, ಅಲ್ಲಿನ ಹಸುರಿನ ವೈಭವವನ್ನು ಕವಿ ಬಹಳ ಸೊಗಸಾಗಿ ನಮ್ಮ ಮುಂದೆ ಇಡ್ತಾ ಇದ್ದಾನೆ.
ಬಿರಿದ ಮುಗುಳ ಕಂಪಿಂ ಬೆರೆದು ತನಿವಣ್ಗಳ ನರುವಿಂ ಪೊರೆದುಗುವ ಸೊನೆಯ ಸೌಸವದಿಂ ನೆರೆದು ಅದಿರ್ಗಂ ತಿಯಂ ತಾಟಿ ಮಾಲತಿಯಂ ಮುಟ್ಟಿ ಮಾಧವಿಯಂ ಕಿಟ್ಟಿ ಬನಗಾಳಿ ತಣ್ಣನೆ ತೀಡುಗುಂ ಅಂತುಂ ಅಲ್ಲದೆಯುಂ ತೀಟದ ಕಂಪು ಎತ್ತಲ್ ಅತ್ತಲ್ ಮೋಹರಿಸಿ ಗಾವರಿಸಿ ತಂಡ ತಂಡದಿಂ ತೆಂಕುತ ಐತಂದು ತಂಡ ತಂಡದಿಂ ತೆಂಕುತ ಐತಂದು ಮಂದೈಸಿದ ಅಲರ್ಜೋಂಪಮಂ ಕಂಡು ಪಿಂಡೆರಗಿ ಪೊಸಜೇನನು ಉಂಡು ರೆಕ್ಕೆಯಂ ಬಿದಿರ್ಚಿ ಮೊರೆದು ಎಳ್ದು ಮೇಣುಂ ಮುಂಬರಿವ ಬವರಿ ವಿಂಡಿಯೂ
ಆ ಸರೋವರದ ತೀರದ ವನದಲ್ಲಿ ಎಲ್ಲಿ ನೋಡಿದರೂ ಪರಿಮಳ, ಅರಳಿದ ಮೊಗ್ಗೆಯ ಪರಿಮಳದಿಂದ ಬೆರೆತು ಪಕ್ವ ಫಲಗಳ ಸುಗಂಧದಿಂದ ಕೂಡಿ ಉಕ್ಕುವ ಸೊನೆಯ ಪರಿಮಳದಿಂದ ತುಂಬಿ ಅದಿರ್ಗಂತಿ ಅಥವಾ ಅದಿರ್ಮುತ್ತೆಯನ್ನು ತಾಗಿ ಮಾಲತಿಯನ್ನು ಮುಟ್ಟಿ ಮಾಧವಿಯನ್ನು ಸ್ಪರ್ಶಿಸಿ. ಮಹಾಕವಿ ಒಂದು ಶಬ್ದವನ್ನು ಎಷ್ಟು ಆಶ್ಚರ್ಯಕರವಾಗಿ ಬಳಸ್ತಾನೆ. ಮುಟ್ಟಿ, ಕಿಟ್ಟಿ, ತಾಗಿ, ಸ್ಪರ್ಶಿಸಿ ಎಲ್ಲ ಒಂದೇ ಅರ್ಥ ಕೊಡುವ ಶಬ್ದಗಳನ್ನು ಮಹಾಕವಿ ಮುದ್ದಣ ಇಲ್ಲಿ ಬಹಳ ಸಾಂದರ್ಭಿಕವಾಗಿ ಪ್ರಯೋಗ ಮಾಡ್ತಾ ಇದ್ದಾನೆ. ಹಾಗೆ ಮಾಧವಿಯನ್ನು ಕಿಟ್ಟಿ ಕಾಡಿನ ಗಾಳಿ ತಂಪಾಗಿ ಬೀಸುತ್ತಾ ಇದೆ. ಅದು ಅಲ್ಲದೆ ಬೀಸುವ ಪರಿಮಳ ಎಲ್ಲಿದೆಯೋ ಅಲ್ಲಿ ಗುಂಪು ಕೂಡಿ ಝೇಂಕರಿಸಿ ತಂಡ ತಂಡವಾಗಿ ತೇಂಕುತ್ತಾ, ಅಂದರೆ ಏದುತ್ತಾ ಬಂದು ದಟ್ಟವಾದ ಹೂವಿನ ಚಪ್ಪರವನ್ನು ಕಂಡು ಒಟ್ಟಿಗೆ ಮುತ್ತಿ ಹೊಸ ಜೇನನ್ನು ಉಂಡು ರೆಕ್ಕೆಯನ್ನು ಬಿಡಿಸಿ ಝೇಂಕರಿಸುತ್ತಾ ಪುನಃ ಎದ್ದು ಮತ್ತೂ ಕೂಡ ಮುಂದುವರಿಯುವಂತಹ ಭ್ರಮರಿಗಳ ಹಿಂಡು ನೋಡಲಿಕ್ಕೆ ಬಹಳ ಸೊಗಸು, ಅದೆಷ್ಟು ಸಂತೋಷ ಕೊಡುತ್ತದೆ ಎಂಬುದನ್ನು ಕವಿ ಇಲ್ಲಿ ನಿರೂಪಣೆ ಮಾಡ್ತಾ ಇದ್ದಾನೆ.
ಪಿಳ್ಳನೆ ಪಿಳಿದು ತನಿರಸದ ತಂದಲ್ ಸುರಿವ ಅರನೇರಿಲ ಗೊಂಚಲಂ ಕಟ್ಟಿದಿರೊಳ್ ಕಂಡು ತಾನುಂ ಸಾರಿಗೆಯುಂ ಇರದೆ ಪೌವನೆ ಪಾರಿ ಸೆಳೆಗೊಂಬನ್ ಅಡರ್ದು ಮೆಯ್ವಾಗಿ ಕೆಲಕೆ ಒಲೆದ ಕಳಿವಣ್ಣಂ ಕೊಕ್ಕಿಂ ಕುರ್ಕಿ ಸೀಯನೆ ಸವಿವ ನುಡಿವಕ್ಕಿ ಗೊಂದಣದಿಂ.
ಅದೋ ಇನ್ನೊಂದೆಡೆಯಲ್ಲಿ ಗಿಳಿಗಳು, ಅದರಲ್ಲಿಯೂ ಕೂಡ ಹೆಣ್ಣು ಗಿಳಿ ಮತ್ತು ಗಂಡು ಗಿಳಿಗಳು ಪಿಳ್ಳನೆ ಹಿಳಿದು ಮಧುರ ರಸದ ಮಕರಂದದ ಮಳೆ ಸುರಿವ ಅರನೇರಳೆಯ ಗೊಂಚಲನ್ನು ತಮ್ಮ ಎದುರಿಗೇ ಕಂಡು ತಾನು ಮತ್ತು ಶಾರಿಗೆ ಅಥವಾ ಹೆಣ್ಣು ಗಿಳಿಯು ಕೂಡಲೇ ಹಾರಿ ಕೊಂಬೆಯ ತುದಿಯನ್ನೇರಿ ದೇಹವನ್ನು ಬಾಗಿಸಿ ಬದಿಗೆ ಬಾಗಿದ ಪಕ್ವಫಲವನ್ನು ಕೊಕ್ಕಿನಿಂದ ಕುಕ್ಕಿ ಸೀ ಎಂದು ಸವಿಯುವ ಗಿಳಿಗಳ ಗುಂಪಿನಿಂದ ಆ ವನವು ಅತ್ಯಂತ ಚೆಲುವಾಯಿತು.
ಬಂದ ಸೀಮಾವಿನ ಅಳ್ಳೆಗೊಂಬಿನೊಳಿರ್ದು ಬಂದ ಸೀಮಾವಿನ ಅಳ್ಳೆಗೊಂಬಿನೊಳಿರ್ದು ಕಣ್ಮೊಗಿದು ಕೊನರ ಕನರ್ ಸೊನೆಯಂ ಚಂಚೂ ಪುಟದಿನ್ ಅಡಿಗಡಿಗೆ ಮೇದು ಒಲ್ದು ಪುಯಲ್ಚುವ ಪಡಿಯರವಕ್ಕಿಗಳ ತಂಡದಿಂ ನಿರಿಗದ ಮರಂಗಳ್ ಒಂದು ಪೊದೆಯಂ ಪುದಿದ ಬನಗಳ್ ತಲೆಯೇ ಕಾರ ಕರ್ಮುಗಿಲ್ ಒಡ್ಡಾಗೆ ಇದಿರ್ಗಾಳಿಗೆ ಒಲೆವ ಮಾವಳ್ಳಿಯ ದಾಂಗುಡಿಯ ನುಣ್ಬೊಗರೆ ಬಳ್ಳಿ ಮಿಂಚಾಗೆ ಅಡಿಗಡಿಗೆ ಜಗ್ಗಿಬ ಮೇಳಂಬದ ಮೊರೆಯೇ ಗುಡುಗುವ ಬಲ್ದನಿಯಾಗೆ ಪೂದೊಂಗಲಿನ ತಣಿಂ ಎಡೆವಿಡಗೆ ಪನಿವ ತನಿಚೇನೆ ಸೋನೆಯಾಗೆ ಕಾರ್ಗೆತ್ತು ನಾಟ್ಯವಾಡುವ ಸೊರ್ಕಿನ ಸೋಗೆ ನವಿಲ್ಗಳ ಒಂದು ಕೂಟದಿಂ ಒಂದು ಕೂಟದಿಂ ಬನಂ ಮನಂ ಗೊಂಡುದು.
ಅದೋ ಇನ್ನೊಂದೆಡೆಯಲ್ಲಿ ಕೋಗಿಲೆಗಳ ವೈಭವ. ಚಿಗುರಿದ ಸೀಮಾವಿನ ಸಪುರವಾದ ಕೊಂಬೆಯಲ್ಲಿದ್ದು ಕಣ್ಣು ಮುಚ್ಚಿ ಚಿಗುರಿನ ಕನರುಮಳೆಯನ್ನು ಕೊಕ್ಕಿನಿಂದ ಅಡಿಗಡಿಗೆ ಸೇವಿಸಿ ಒಲಿದು ಬೊಬ್ಬಿಡುವ ಕೋಗಿಲೆಗಳ ತಂಡದಿಂದ ಸಿಹಿಮಾವಿನ ಮರಗಳ ಒಂದು ಪೊದೆಯಿಂದ ಮುಚ್ಚಿದ ಕಾಡ ಕತ್ತಲೆಯೇ ಮಳೆಗಾಲದ ಕರಿಮೋಡದ ಹಿಂಡಿನಂತೆ ಇರಲು, ಎದುರುಗಾಳಿಗೆ ತೂಗಾಡುವ ಚೂತಲತೆಯ ದಾಂಗುಡಿಯ ನಯವಾದ ಕಾಂತಿಯೇ ಬಳ್ಳಿ ಮಿಂಚಿನಂತೆ ಇರಲು, ಅಡಿಗಡಿಗೆ ಕೆಳಕ್ಕೆ ತುಂಬಿಯ ಝೇಂಕಾರವೇ ಗುಡುಗುವ ದೊಡ್ಡ ಧ್ವನಿಯಾಗಲು, ಹೂಗೊಂಚಲಿನಿಂದ ಎಡೆಬಿಡದೆ ಹನಿಯುವ ಸವಿಜೇನೇ ಮಳೆಯಾಗಲು, ಇದೀಗ ಮಳೆಗಾಲವೋ ಎಂದು ಭ್ರಮಿಸಿ ನಾಟ್ಯವಾಡುವ ಸೊಕ್ಕಿನ ಗಂಡು ನವಿಲುಗಳ ಒಂದು ಕೂಟದಿಂದ ಆ ವನವು ಅತ್ಯಂತ ಚೆಲುವಾಗಿ ಶೋಭಿಸಿತು.
ಈ ತೆರನ ಒಂದು ಮಾಳ್ಗೆಯಿಂ ಮಾಧವನ ಓಲಗದ ಸಾಲೆ ಎಂಬಂತಿದೆ. ಕರಂ ಸಿಂಗರಂ ಬೆತ್ತ ತೋಂಟದೊತ್ತಿನೊಳ್ ಕಂಕಣ ವಲಯಂಗಳಿಂ ಮನೋಜ್ಞಮಪ್ಪ ಸುಮೇರು ಎಂತೋ ಅಂತೋ ಪಿಸುವೊನ್ನ ಪಿಂಜರಿಯ ಚಂದವಗಲ್ಲ ಕೋಂಟೆಯ ಮೂವಳಸಿನ ಅಗಳಿಂದೊಳಗೆ ಕರ್ಮಣಿಯ ನೆಲಗಟ್ಟಿಂ ಪಳಿಕಿನರೆಯ ಭಿತ್ತಿಯಿಂ ಬಜ್ಜರದ ಜಂತೆಯಿಂ ರನ್ನದ ಒಳ್ಗಂಬದಿಂ ಮುತ್ತಿನ ಜಲ್ಲರಿಯಿಂ ಪುಷ್ಪರಾಗದ ಪೊಸಂತಿಲಿಂ ಗೋಮೇಧಿಕದ ದಾರವಂದದಿಂ ಪವಳದ ಪಡಿಯಿಂ ಮರಗತದ ಒಂದು ಕಳಸದಿಂ.
ಇಡೀ ಆ ವನವು ವಸಂತನ ಸಭಾಭವನದಂತೆ ಬಹಳ ಸೊಗಸಾಗಿ ಶೋಭಿಸುತ್ತಾ ಇತ್ತು. ಅಂತಹ ಆ ತೋಟದ ಬದಿಯಲ್ಲಿ ಕಂಕಣ ವಲಯಗಳಿಂದ ಸೊಗಸಾಗಿ ಕಾಣುವ ಮೇರು ಪರ್ವತವು ಹೇಗೋ ಹಾಗೆ ಚಿನ್ನ, ಬೆಳ್ಳಿ ಮತ್ತು ಚಂದ್ರಕಾಂತ ಶಿಲೆಯ ಕೋಟೆಯ ಮೂರು ಸುತ್ತಿನ ಆವರಣದೊಳಗೆ ಕರಿಮಣಿಯ ಅಡಿಪಾಯವುಳ್ಳ ಸ್ಫಟಿಕಶಿಲೆಯ ಗೋಡೆ ಇರುವ, ವಜ್ರದ ಜಂತಿ ಇರುವ, ರತ್ನದ ಒಳ್ಳೆಯ ಕಂಬವಿರುವ, ಮುತ್ತಿನ ಜಾಲರಿ ಇರುವ, ಪುಷ್ಯರಾಗದ ಹೊಸ್ತಿಲು ಇರುವ, ಗೋಮೇಧಿಕದ ದ್ವಾರಬಂಧವಿರುವ, ಹವಳದ ಬಾಗಿಲ ಪಡಿಯಿರುವ, ಮರಕತ ರತ್ನದಿಂದ ಮಾಡಿದ ಒಂದು ಕಲಶ ಅಥವಾ ಮುಗುಳಿ ಇರುವ ಒಂದು ಮಹೋನ್ನತವಾದ ಕಲಾಕೃತಿಯನ್ನು ನೋಡ್ತಾರೆ.
ತಾರಗೆ ಹೊಟ್ಟೆ ಮುಟ್ಟೆ ನಿಗುರ್ದು ಸೈಪಿನ ಆಗರಂಬೋ. ತಾರಗೆ ಹೊಟ್ಟೆ ಮುಟ್ಟೆ ನಿಗುರ್ದು ಸೈಪಿನ ಆಗರಂಬೋ. ಮಣಿಸತ್ತಿಗೆಯ ಮೊಗ ಮಂಟಪದ ಬಣ್ಣವಟ್ಟಿಗೆಯ ಅಮಳಗುಳಿಯ ನಂದ್ಯಾವರ್ತದ ತೋರಣದ ಓರಣದ ಲೋವೆಯ ಮದನ ಕೈಯ ಬಾಗಿಲ್ವಾಡದ ಸಿಂಗರದ ಒಂದು ದೇಗುಲ ಒಂದು ದೇಗುಲಂ ಕಣ್ಗೆ ಎಡ್ಡಮಾಗಿ ರಂಜಿಕುಂ ಓರಣದ ಲೋವೆಯ ಮದನ ಕೈಯ ಬಾಗಿಲ್ವಾಡದ ಸಿಂಗರದ ಒಂದು ದೇಗುಲಂ ಕಣ್ಗೆ ಎಡ್ಡಮಾಗಿ ರಂಜಿಕುಂ ಒಂದು ದೇಗುಲಂ.
ಆ ಭವ್ಯವಾದ ಕಟ್ಟಡ ಬೇರೆ ಯಾವುದೂ ಅಲ್ಲ, ಅದೊಂದು ಅದ್ಭುತವಾದ ಅತ್ಯಂತ ಚೆಲುವಿನ ಒಂದು ದೇವಾಲಯ. ಅದು ಆಕಾಶಕ್ಕೆ ಮುಟ್ಟುವಂತೆ ಎದ್ದು ನಿಂತಿದೆ, ಪುಣ್ಯದ ನೆಲೆಯಂತೆ ಕಾಣಿಸುತ್ತಾ ಇದೆ. ರತ್ನದ ಸತ್ತಿಗೆ ಆ ಛತ್ರಿಯನ್ನು ಅದರ ಮೇಲಕ್ಕೆ ಹಿಡಿದಿದ್ದಾರೆ. ಮುಖಮಂಟಪದ ಬಣ್ಣವಟ್ಟಿಗೆ ಜೋಡು ಚಿಲಕವಿದೆ. ನಂದ್ಯಾವರ್ತ ಮೂರು ಕಡೆಗಳಲ್ಲಿ ಬಾಗಿಲು, ಮತ್ತೊಂದು ಕಡೆ ಬಾಗಿಲು ಇಲ್ಲ. ಇಂಥ ನಂದ್ಯಾವರ್ತದ ಶೈಲಿಯಲ್ಲಿ ಕಟ್ಟಿದ್ದಾರೆ. ತೋರಣದ ಸಾಲು ಇದೆ.
ಲೋವೆಯ ಮದನ ಕೈಯ ಸುಂದರವಾದ ಅಲ್ಲಿ ಕೃತಿ ಇದೆ, ಎತ್ತರದ ಗೋಪುರವಿದೆ. ಈ ಬಗೆಯ ಅತ್ಯಂತ ಚೆಲುವಿನ ಶೃಂಗಾರದ ನಾನಾ ಶಿಲ್ಪಕಲೆಗಳಿಂದ ಕೂಡಿದಂತಹ ಒಂದು ವಿಶಿಷ್ಟ ದೇವಾಲಯವು ಕಣ್ಣಿಗೆ ಅತ್ಯಂತ ಸೊಗಸಾಗಿ ರಂಜಿಸುತ್ತಾ ಇದೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಧೂರು ವಿಷ್ಣು ಪ್ರಸಾದ್, ವ್ಯಾಖ್ಯಾನಕಾರರು ಡಾಕ್ಟರ್ ಇ ಮಹಾಬಲ ಭಟ್. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.